ಆತನ ನಿಜ ಶಿಷ್ಯನಾರೆನೆ ಪಾತಕಂಗಳು ಪರಿದು ಸರ್ವವಧೂತ ಚಿದಾನಂದಾವಧೂತನ ಗುರುವಿನಾಜ್ಞೆಯಲಿ ಓತು ಹೇಳಿದ ದೇವಿ ಚರಿತವ ಮಾತು ತಿಳಿ ಧರ್ಮಾರ್ಥ ಕಾಮ್ಯವು ಖ್ಯಾತ ಮೋಕ್ಷವು ಸಿದ್ಧಿಯಾಗಲು ಜಗಕ್ಕೆ ತಾನಿದನು. ಶುದ್ಧ ಬುದ್ಧ ವಸ್ತುವೆನಿಸುವ ಸಿದ್ಧ ಪರ್ವತದಲ್ಲಿ ನಿತ್ತಿರುತ್ತಿದ್ದ ಬಗಳಾಮುಖಿಯ ಸಾಕ್ಷಾತ್ಕಾರ ತಾನಾಗಿ ಬುದ್ಧಿವಂತರು ಓದಿ ಮನದ ಭಿಷ್ಟಿದ್ದುದನು ಪಡೆಯಲ್ಕೆ ಹರುಷದ ಲದ್ದಿ ಹೇಳಿದ ದೇವಿ ಚರಿತವನರಿಯೆ ಜಗವೆಲ್ಲ. ಜ್ಞಾನ ಮಾರ್ಗವ ತಿಳಿವೆನೆಂದಡೆ ಜ್ಞಾನ ಸಿಂಧುವ ಹೇಳಿರುವೆನ. ಜ್ಞಾನ ಸಿಂಧುವಿನೊಳಗೆ ಸರ್ವ ತತ್ವ ತಿಳಕೊಳ್ಳಿ. ಏನು ಕಾಮ್ಯವು ಬೇಡ್ದಡೆಯು ನೀವು ಧ್ಯಾನಿಸಿರಿ ಈ ದೇವಿ ಚರಿತವ ನ್ಯೂನವಿಲ್ಲದೆ ಸಿದ್ಧಿಯಾಹುದು ಸತ್ಯ ಸತ್ಯವಿದು. ಮೋಕ್ಷ ಕಾಮ್ಯವದಾವುದಿಹುದಾಪೇಕ್ಷಿಸಿದಡದು ಸಿದ್ಧಿಯಾಹುದು. ಈಕ್ಷಿಸಿಯೇ ಮನದಲ್ಲಿ ದೇವಿಯ ಮಹಿಮೆ ಸ್ಮರಿಸಿದೊಡೆ. ತಕ್ಷಕವು ವೃಶ್ಚಿಕವು ಭೂತವು ರಾಕ್ಷಸರು ವೃಕ ವ್ಯಾಘ್ರ ಮೊದಲ ಹವಾಕ್ಷಣದಿ ಭಯ ಹರಿವುದೈ ಶ್ರೀದೇವಿ ಚರಿತೆಯಿದು. ನಡೆಯುತ್ತಲಿ ಈ ಚರಿತೆ ಸ್ಮರಿಸಲಿ, ನುಡಿಯುತ್ತಲಿ ಈ ಚರಿತೆ ಸ್ಮರಿಸಲಿ, ಕೊಡುವ ಕೊಂಬಾಗಲೆಯು ಈ ಚರಿತೆಯನ್ನು ಸ್ಮರಿಸಿದೊಡೆ. ಬಿಡಳವನ ನೀ ದೇವಿಯವಗೆಯು ಕೊಡುವಳೈ ಬೇಡಿದ್ದ ಪದಗಳ ನೆಡೆ ಬಿಡದೆ ದಯಾ ಸಾಗರಲ್ಲವೇ ದೇವಿ ಭಕ್ತರಿಗೆ. ಚಿಂತಿಗೆಯು ಚಿಂತಾಮಣಿಯು ಇದು ಅಂತು ಕಾಮ್ಯಕ್ಕೆ ಕಾಮಧೇನುವಿದಂತು ಕಲ್ಪನೆಗಳಿಗೆ ಕಲ್ಪದ್ರುಮವು ತಾನೇ ಇದು. ಸಂತತವು ಸುಖ ಭಾಗ್ಯ ಭೋಗವು ಇಂತು ಮೆರೆವವು ದೇವಿ ಕರುಣದಿಯಂತು ಪೇಳುವೆ ದೇವಿ ಚರಿತೆ ಈ ಗ್ರಂಥ ಮಹಿಮೆಯನು.
4. ಶುದ್ಧ ಜ್ಞಾನವೆನಿಸುವ ಸಿದ್ಧ ಪರ್ವತದಲ್ಲಿ ಸದಾ ವಾಸವಾಗಿರುವ ಹಾಗೂ ದೇವತೆಗಳಿಂದ ಹೊಗಳಿಸಿಕೊಳ್ಳುತ್ತಿರುವ ಸಚ್ಚಿದಾನಂದ ಸ್ವರೂಪಿ ದೇವಿಯನ್ನು ಪ್ರತ್ಯಕ್ಷ ಕಂಡು ಆಕೆಯ ಕೃಪಾ ಪಾತ್ರರಾಗಿ ಬರೆಯಲ್ಪಟ್ಟಿರುವ ಈ ಪುರಾಣವು ಜಗತ್ತಿನ ಬುದ್ಧಿವಂತರಿಗೆಲ್ಲ ಓದಿ, ಕೇಳಿ, ಮನದ ಬಯಕೆಯನ್ನು ಈಡೇರಿಸಿಕೊಳ್ಳಲು ಪರಮಾನುಕೂಲವಾಗಿದೆ. ಸಚ್ಚಿದಾನಂದ ಸ್ವರೂಪಳು ಜಗದಂಬೆಯೂ ಆದ ಶ್ರೀದೇವಿಯ ಮಹಿಮಾ ರೂಪ ಚರಿತ್ರೆಯೇ ಗ್ರಂಥದ ಮೂಲ ವಿಷಯವಾಗಿದೆ. 5. ಜ್ಞಾನ ಮಾರ್ಗವನ್ನು ತಿಳಿಯಬೇಕೆಂದು ಅಪೇಕ್ಷೆ ಪಟ್ಟಿದ್ದಾದರೆ ನಾನೇ ರಚಿಸಿರುವ ಜ್ಞಾನಸಿಂಧುವೆಂಬ ಗ್ರಂಥವನ್ನೋದಿ ಯಥಾರ್ಥ ವಸ್ತು ಸ್ವರೂಪವನ್ನು ತಿಳಿದುಕೊಳ್ಳಿರಿ. ಇನ್ನು ಇಚ್ಛಾ ಪೂರಿಯಾಗಬೇಕೆಂದು ನೀವು ಬಯಸುವುದಾದರೆ ಈ ದೇವಿಯ ಚರಿತ್ರೆಯನ್ನು ಆರಾಧಿಸಿರಿ. ಅಂದರೆ ಯಾವ ನ್ಯೂನತೆಯೂ ಇಲ್ಲದೆ ಶ್ರೀದೇವಿಯು ಅದನ್ನು ಈಡೇರಿಸಿಕೊಡುವಳು. ಈ ಮಾತು ಸತ್ಯ ಸತ್ಯ ಎಂದು ಗ್ರಂಥ ಕರ್ತರು ಸಾರಿ ಸಾರಿ ಹೇಳುತ್ತಿದ್ದಾರೆ. 6. ಅಪೇಕ್ಷೆಪಟ್ಟರ ಮೋಕ್ಷವು, ಇಚ್ಛಿತ ಕಾರ್ಯಸಿದ್ಧಿಗಳು ಈ ಪುರಾಣ ಪಠಣದಿಂದ ದೊರೆಯುವವು. ಮನಸ್ಸಿನಲ್ಲಿಯೇ ಈ ದೇವಿಯ ಮಹಿಮೆಯನ್ನು ಸ್ಮರಣೆ ಮಾಡಿಕೊಂಡರೆ ಹಾವು, ಚೇಳು, ಭೂತ, ರಾಕ್ಷಸ, ತೋಳ, ಹುಲಿ ಮೊದಲಾದವುಗಳಿಂದುಂಟಾಗುವ ಬಾಧೆಯು ತಡವಿಲ್ಲದೆ ನಿವಾರಣೆಯಾಗುವುದು. ದುಃಖ ನಿವೃತ್ತಿ ಹಾಗೂ ಪರಮಾನಂದ ಪ್ರಾಪ್ತಿಯೇ ಗ್ರಂಥದ ಪರಮ ಪ್ರಯೋಜನವಾಗಿದೆ. 6. ಅಪೇಕ್ಷೆಪಟ್ಟ 7. ನಡೆಯುವಾಗಲೇ ಆಗಲಿ, ಮಾತಾಡುವಾಗಲೇ ಆಗಲಿ, ಕೊಡುಕೊಳ್ಳುವ ವ್ಯವಹಾರ ಮಾಡುವಾಗಲೇ ಆಗಲಿ ಈ ದೇವಿ ಚರಿತ್ರೆಯನ್ನು ಸ್ಮರಣೆ ಮಾಡುತ್ತಿದ್ದರೆ ಅಂಥ ಭಕ್ತನನ್ನು ದೇವಿಯು ಎಂದೂ ಕೈ ಬಿಡಲಾರಳು. ಇಷ್ಟೇ ಅಲ್ಲ, ಈ ದಯಾಸಾಗರಳೆನಿಸುವ ಅವಳು ಅಂಥ ಭಕ್ತರಿಗೆ ಬೇಡಿದ ಪದವಿಗಳನ್ನು ತಕ್ಷಣವೇ ನೀಡುವ ಉದಾರಿಯಾಗಿದ್ದಾಳೆ. ಸಕಲ ಚಿಂತೆಗಳನ್ನು ಕಳೆಯುವ ಚಿಂತಾಮಣಿಯಾಗಿದೆ. ಬಯಸಿದ ವಸ್ತುಗಳನ್ನು ನೀಡುವ ಕಾಮಧೇನುವಾಗಿದೆ. ಕಲ್ಪಿತ ವಸ್ತುಗಳನ್ನೆಲ್ಲ ನಿರ್ಮಿಸಿಕೊಡುವ ಕಲ್ಪವೃಕ್ಷವಾಗಿದೆ. ದೇವಿಯ ದಯೆಯಿಂದ ಸುಖ ಸಂಪತ್ತು ಭೋಗ ಭಾಗ್ಯಗಳು ಸದಾ ವೃದ್ಧಿಯಾಗುತ್ತಿರುವುದರಿಂದ ಈ ಗ್ರಂಥದ ಮಹಿಮೆಯನ್ನು ವರ್ಣಿಸಲಿಕ್ಕೆ ಅಸಾಧ್ಯವಾಗಿದೆ. 8. ಈ